ನಮಸ್ಕಾರ ಫ್ರೆಂಡ್, ಇವತ್ತು ಶ್ರೀರಾಮನವಮಿ ಹಬ್ಬ ಆಗಿರೋದ್ರಿಂದ ಕಾಯಿ ಹೋಳಿಗೆ ಮಾಡೋಣ ಅಂತ ಮೊದಲು ಮೈದಾ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಚಿರೋಟಿ ರವೆನ ಮೊದಲೇ ನೆನೆಸಿಟ್ರೆ ಒಬ್ಬಟ್ಟು ನಾವು ಹೆಂಗೆ ತೊಟ್ಟಿದ್ರೆ ಹಂಗೆ ಬರುತ್ತೆ. ಇನ್ನು ಮಾಮೂಲಿ ಹೆಂಗೆ ಎಲ್ಲರೂ ಕಣ್ ಕಲಿಸ್ತೀವೋ ಅದೇ ಥರ ಕಲಸಿ ಎಣ್ಣೆ ಹಾಕಿ ನೆನೆಯೋಕೆ ಇಟ್ಟಿದ್ದೀನಿ. ಇನ್ನು ಹೂರ್ಣ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೂವರೆಯಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕಿ ನೀರು ಹಾಕ್ತಿರನೇ ಚೆನ್ನಾಗಿ ಪುಡಿ ಮಾಡ್ಕೋಬೇಕತ್ತೆ, ಎಷ್ಟಾಗುತ್ತೋ ಅಷ್ಟು. ಅದಾದಮೇಲೆ ಚೆನ್ನಾಗಿ ಹುರ್ಕೊಂಡು ಕೆಂಪಾಳ ಗಮ್ಮನ್ನಂಗೆ ಅದಾದಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲದಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಅದೇ ಪಾಕದಲ್ಲಿ ಚೆನ್ನಾಗಿ ಕಾಯಿನ ಬೇಯಿಸ್ಕೋಬೇಕು. ಸ್ವಲ್ಪ ಗಸಗಸೆ ಕೂಡ ಹಾಕಿದ್ದೀನಿ ಲಾಸ್ಟಲ್ಲಿ ನಾನು, ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಅದಾದಮೇಲೆ ತಣ್ಣಗಾದ್ಮೇಲೆ ಉಂಡೆ ಕಟ್ಕೊಂಡು ಇನ್ನು ಮೈದೆ ಹಿಟ್ಟು ನಾವು ನೆನೆಸಿಟ್ಟಿದ್ವಲ್ಲ ನೋಡಿ ಹೆಂಗೆ ಹೇಳಿದ್ರೆ ಹಂಗೆ ಬರುತ್ತೆ. ನಾನು ಒಬ್ಬಟ್ಟನ್ನ ತೊಟ್ಕೋತಾ ಇದ್ದೀನಿ. ಈ ವೇಲ್ ಮಾಡಿದ್ರೆ ಬೇಗ ಆಗೋಗ್ಬಿಡುತ್ತೆ ಕಾಯಿ ಒಬ್ಬಟ್ಟು. ಬೇಳೆ ಒಬ್ಬಟ್ಟಿಗಿಂತ ಕಾಯಿ ಒಬ್ಬಟ್ಟೆ ಈಸಿ ಆ್ಯಕ್ಚುಲಿ. ಇನ್ನು ಒಬ್ಬಟ್ಟೆಲ್ಲ ತೊಟ್ಟಿ ನಾನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ನಮ್ಮದು ಊಟನ ಮುಗಿಸ್ಕೊಂಡ್ವಿ ನಾವು. ವಿಡಿಯೋ ಇಷ್ಟ ಆದರೆ, recipe ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you for watching.